ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ವಿವಿಧ ವಿದ್ಯಾರ್ಥಿ ವೇತನಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗ್ತಾ ಇದೆ. ಬೇರೆ ಬೇರೆಯಾದಂತಹ ಸರ್ಕಾರಿ, ಸರ್ಕಾರೇತರ ವಿದ್ಯಾರ್ಥಿ ವೇತನಗಳ ಪರ್ವ ಇದೀಗ ಆರಂಭ ಆಗ್ತಾ ಇದೆ. ಆ ಪೈಕಿ ಬೆಂಗಳೂರಿನ ಮಹಾಗುರು ಎಜುಕೇಷನ್ ಟ್ರಸ್ಟ್ ವತಿಯಿಂದ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಡೋದಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಧಾರವಾಡ, ಗದಗ ಮತ್ತು ಹಾವೇರಿ ಜಿಲ್ಲೆಯ ಎರಡು ಸಾವಿರದ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಲ್ಲಿ ಪಿ ಯು ಸಿನ ಪಾಸಾದಂಥವರು ಪದವಿ ಡಿಪ್ಲೊಮಾಗೆ ಸೇರಬೇಕು ಅಂತ ಅನ್ಕೊಳ್ತಾರೆ. ಡಿಗ್ರಿ ಅಥವಾ ಡಿಪ್ಲೊಮಾಗೆ ನೀವು ಅಡ್ಮಿಷನ್ ತಗೊಳ್ಬೇಕು ಅನ್ನುವಂಥ ವಿದ್ಯಾರ್ಥಿಗಳಿಗೆ ಈಗ ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ದಾರೆ. ಪ್ರಸ್ತುತ ಪದವಿ ವ್ಯಾಸಂಗ ಮಾಡ್ತಾ ಇರುವಂತವರು ಪಿ ಯು ಸಿನಲ್ಲಿ ಎಂಬತ್ತೈದು ಅಂಕಗಳನ್ನು ಪಡ್ಕೊಂಡಿರಬೇಕು, ಪದವಿನಲ್ಲಿ ಅರವತ್ತು ಪರ್ಸೆಂಟ್ ಅಂಕಗಳನ್ನು ಪಡೆದಿರಬೇಕು. ನೀವು ಈ ವರ್ಷ ಪದವಿಯನ್ನ ಸೇರ್ಕೊಳ್ತಾ ಇದ್ರಿ, ಪಿ ಯು ಸಿನ ಪಾಸಾಗಿ ಡಿಗ್ರಿಯನ್ನ ಸೇರ್ಕೊಳ್ತಾ ಇದ್ರಿ ಅಂದ್ರೆ ನೀವು ಪಿ ಯು ಸಿನಲ್ಲಿ ಎಂಬತ್ತೈದು ಪರ್ಸೆಂಟ್ ಅಂಕಗಳನ್ನು ಪಡ್ಕೊಂಡಿರಬೇಕು. ಹಿಂದಿನ ವರ್ಷ ಅಥವಾ ಸೆಮಿಸ್ಟರ್ನಲ್ಲಿ ಫೇಲ್ ಆಗಿರಬಾರ್ದು. ಯಾರಾದರೂ ಇಂಟ್ರೆಸ್ಟೆಡ್ ಇದ್ರಿ ಅಂದ್ರೆ ವಿದ್ಯಾರ್ಥಿಗಳು, ಅಗತ್ಯವಿರುವಂತಹ ವಿದ್ಯಾರ್ಥಿಗಳು ಮಹಾಗುರು ಟ್ರಸ್ಟ್ ಡಾಟ್ ಕಾಮ್ ವೆಬ್ಸೈಟ್ನಲ್ಲಿ ಜೂನ್ ಹದಿನೈದರ ಒಳಗೆ ಅರ್ಜಿಯನ್ನು ಸಲ್ಲಿಸಬಹುದು ಅನ್ನುವಂಥ ಮಾಹಿತಿಯನ್ನು ಮಹಾಗುರು ಟ್ರಸ್ಟ್ನ ವ್ಯಾಪ್ತಿನಲ್ಲಿ ಹಂಚಿಕೊಳ್ಳಲಾಗಿದೆ. ಮಹಾಗುರು ಎಜುಕೇಷನ್ ಟ್ರಸ್ಟ್ನ ವಿದ್ಯಾರ್ಥಿ ವೇತನವನ್ನು ನಾನು ಕೂಡ ಪಡ್ಕೊಂಡಿದ್ದೀನಿ. ಒಂದು ಜೆನ್ಯೂನ್ ಆಗಿರುವಂತಹ ವಿದ್ಯಾರ್ಥಿ ವೇತನ, ಅರ್ಹ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಪೋಷಿಸುವಂತಹ ಒಂದು ಸಂಸ್ಥೆಯಾಗಿರುವಂಥದ್ದು. ಸೊ ನಿಮ್ಗೆ ಯಾರಿಗಾದ್ರೂ ನೀಡಿತ್ತು ಅಂದ್ರೆ ಈ ಸ್ಕಾಲರ್ಶಿಪ್ನ ಬೆನಿಫಿಷರಿ ನೀವು ಕೂಡ ಆಗಬಹುದು, ಬೆನಿಫಿಟ್ಸ್ ಅನ್ನು ಕೂಡ ಪಡ್ಕೊಳ್ಬಹುದು. ಸೊ ವೆಬ್ಸೈಟ್ನಲ್ಲಿ ಗಮನಿಸಿದ್ರೆ ನಾನು ನಿಮಗೆ ವೆಬ್ಸೈಟ್ ಅನ್ನು ಕೂಡ ಆನ್ ಮಾಡಿ ತೋರಿಸ್ತಾ ಇದ್ದೀನಿ. Scholarship application form for academic year two thousand twenty four and twenty five ಅಂತ ಇದೆ. Fifteenth June twenty twenty four last date ಅನ್ನುವಂಥದ್ದು. Click here to apply ಅಂತಿದೆ. ಸೊ ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ತಾ ಇದೀನಿ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡಾಗ ಇಲ್ಲಿ ಒಂದು ಗೂಗಲ್ ಫಾರ್ಮ್ ಆನ್ ಆಗುವಂಥದ್ದನ್ನ ಕೂಡ ನಾವು ಗಮನಿಸ್ತಾ ಇದೀವಿ. Scholarship application form for academic year two thousand twenty four twenty five ಅಂತ ಹೇಳಿ ಬೇರೆ ಬೇರೆ ಆದಂಥ ವಿವರಗಳನ್ನು ಕೇಳಿದ್ದಾರೆ. ಮೊದಲಿಗೆ ನಾವಿಲ್ಲಿ ನಮ್ಮ ಇಮೇಲ್ ಐಡಿಯನ್ನು ಹಾಕೊಂಡು ಮುಂದಕ್ಕೆ ಹೋಗಬೇಕಾಗುತ್ತೆ. ಗಮನಿಸ್ತಾ ಇದ್ರಿ, ನಾನು ಮೊದಲಿಗೆ ಇಲ್ಲಿ ನನ್ನ ಇಮೇಲ್ ಐಡಿಯನ್ನು ಕೂಡ ನಮೂದಿಸ್ತಾ ಇದ್ದೀನಿ. ಇಮೇಲ್ ಐಡಿಯನ್ನು ಹಾಕಿದ ನಂತರ ವಿವರ ಬೇರೆ ಬೇರೆದಂಥ ವಿವಿಧ ವಿವರಗಳ ಒಂದು ಇಂಟರ್ಫೇಸ್ಗಳು ಓಪನ್ ಆಗ್ತವೆ. ಅಲ್ಲಿ ನಾವು ಬೇರೆ ಬೇರೆದಂಥ ಮಾಹಿತಿಗಳನ್ನ ನಾವು ಎಂಟರ್ ಮಾಡ್ತಾ ಹೋಗ್ಬೋದು. ಗಮನಿಸ್ತಾ ಇದ್ರಿ, ನಾನು ಇಮೇಲ್ ಐಡಿನ ಹಾಕಿದ ನಂತರ ನಮ್ಮ ಅಪ್ಲಿಕೇಶನ್ ಫಾರ್ಮ್ ಓಪನ್ ಆಗಿರುವಂಥದ್ದನ್ನ ಗಮನಿಸ್ತಾ ಇದ್ದೀವಿ. ಹೆಂಗೆ ಪ್ರೊಸೀಜರ್ ಇರುತ್ತೆ, ಏನೇನು ಡಾಕ್ಯುಮೆಂಟ್ಸ್ಗಳು ಬೇಕಾಗ್ತವೆ ಅಂತಂದ್ರೆ ನಿಮ್ಮ ಇತ್ತೀಚಿನ ಫೋಟೋ, ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ಕಿನ ಪ್ರತಿ ಆಗಿರಬಹುದು, ಆಮೇಲೆ ನಿಮ್ದು ಆಧಾರ್ ಕಾರ್ಡ್ ಆಗಿರ್ಬೋದು, marks card of S S L C, P U C first second year marks card ಇರ್ಬೋದು, ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಸೊ ಇಷ್ಟು ವಿವರಗಳು ಬೇಕು. ನಿಮ್ಗೆ ಏನಾದರೂ ಅರ್ಜಿ ಸಲ್ಲಿಸುವಲ್ಲಿ ತೊಂದರೆ ಆಯಿತು, ಏನಾದರೂ ತಾಂತ್ರಿಕ ಸಮಸ್ಯೆಗಳಾಯಿತು ಅಥವಾ ಮಾಹಿತಿಗಳು ಬೇಕಾಗಿತ್ತು ಅಂದ್ರೆ nine seven four double zero three nine one five three ಅನ್ನುವಂಥ ನಂಬರ್ಗೂ ಕೂಡ ನೀವು ನಿಮಗೆ ಸ್ಪಷ್ಟತೆಗಳು ಬೇಕಾಗಿತ್ತು, ಏನಾದರೂ ಡೌಟ್ಸ್ಗಳಿತ್ತು ಅಂದ್ರೆ ಕರೆ ಮಾಡಿ ನಿಮ್ಮ ಸಂದೇಹಗಳನ್ನು ಕೂಡ ನಿವಾರಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ. ಸೊ ನೀವು ಇದೆಲ್ಲವನ್ನ ನೋಡ್ಕೊಳ್ಳಿ ಒಂದ್ಸಲ ಕ್ಲಿಯರ್ ಆಗಿ ಎಲ್ಲ ಇನ್ಸ್ಟ್ರಕ್ಷನ್ಸ್ಗಳನ್ನ ಓದ್ಕೊಂಡ ನಂತರ, ಅರ್ಹತೆಗಳನ್ನ ನೋಡ್ಕೊಂಡ ನಂತರ ಅಕ್ಸೆಪ್ಟೆಡ್ ಅಂತ ಕೊಡಿ. ಅಕ್ಸೆಪ್ಟೆಡ್ ಕೊಟ್ಟು ನೆಕ್ಸ್ಟ್ ಅಂತ ಕೊಡಬೇಕಾಗತ್ತೆ. ಸೊ ಇಲ್ಲಿಂದ ನಿಮ್ಮ ಪರ್ಸನಲ್ ವಿವರಗಳನ್ನ ಭರ್ತಿ ಮಾಡ್ತಾ ಹೋಗ್ಬೇಕಾಗತ್ತೆ. ನಿಮ್ಮ ಹೆಸರಿರಬಹುದು, ಜೆಂಡರ್ ಇರಬಹುದು, ಕಾಂಟ್ಯಾಕ್ಟ್ ನಂಬರು, ವಾಟ್ಸ್ಆಪ್ ನಂಬರ್ ಇರಬಹುದು, ನೇಮ್ ಇರಬಹುದು, ಬ್ಯಾಂಕ್ ಅಕೌಂಟ್ನ ಪ್ರಕಾರ ಆಧಾರ್ ನಂಬರು, ನೇಟಿವ್ ಅಡ್ರೆಸ್ ಇತ್ಯಾದಿ ಎಲ್ಲ ವಿವರಗಳನ್ನು ಕೂಡ ನೀವು ಒಟ್ಟು ಏಳು ಹಂತಗಳಿದಾವೆ. ಏಳು ಹಂತಗಳಲ್ಲಿ ವಿವಿಧ ಒಂದು ಮಾಹಿತಿಗಳನ್ನು ನೀವು ಭರ್ತಿ ಮಾಡ್ತಾ ಹೋದ್ರಿ ಅಂದ್ರೆ ನಿಮ್ಮನ್ನು ಅವರು ಶಾರ್ಟ್ ಲಿಸ್ಟ್ ಮಾಡಿ ನಂತರದಲ್ಲಿ ಸ್ಕಾಲರ್ಶಿಪ್ ಓರಿಯೆಂಟೇಷನ್ ಪ್ರೋಗ್ರಾಮ್ಗೆ ಕರೀತಾರೆ. ಆ ಸಂದರ್ಭದಲ್ಲಿ ನೀವು ಪಿ ಯು ಸಿ ಪಾಸ್ ಆಗಿ ಡಿಗ್ರಿ ಜಾಯ್ನ್ ಆಗ್ತಾ ಇದ್ರಿ ಅಂದ್ರೆ ನಿಮ್ಮ ಡಿಗ್ರಿಯ ಮೂರು ವರ್ಷದ ಸಂಪೂರ್ಣ ಖರ್ಚು ವೆಚ್ಚಗಳನ್ನ ಈ ಮಹಾಗುರು ಟ್ರಸ್ಟ್ ವಿದ್ಯಾರ್ಥಿ ವೇತನದ ವ್ಯಾಪ್ತಿನಲ್ಲಿ ನೀವು ಭರಿಸಬಹುದು. ಸೊ ಅಂತಹ ಒಂದು ಉತ್ತಮವಾದಂತಹ ವಿದ್ಯಾರ್ಥಿ ವೇತನ ನೀವ್ಯಾರಾದ್ರೂ ನೀಡಿ ಇದ್ರಿ ಅಂತಂದ್ರೆ, ಅವಶ್ಯಕತೆ ಇತ್ತು ಅಂದ್ರೆ ಸ್ಕಾಲರ್ಶಿಪ್ಗೆ ಅರ್ಜಿನ ಸಲ್ಲಿಸಿ ಸ್ಕಾಲರ್ಶಿಪ್ ಅನ್ನ ಕೂಡ ಪಡ್ಕೊಳ್ಬಹುದು. ಜೊತೆಗೆ ನಿಮ್ಮ ಗಮನಕ್ಕೆ ಯಾರಾದ್ರೂ ಅಂತಹ ಅವಶ್ಯಕ ಇರುವಂತಹ ವಿದ್ಯಾರ್ಥಿಗಳು ಬಂದ್ರು ಅಂದ್ರೆ ದಯವಿಟ್ಟು ಆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಮಾಡಿಕೊಡಿ. ಅವರಿಗೆ ಹೇಳಿ ಈ ತರದ ವಿದ್ಯಾರ್ಥಿ ವೇತನದ ಕುರಿತಾಗಿ. ಸೊ ಅಂತಹ ವಿದ್ಯಾರ್ಥಿಗಳನ್ನ ಪೋಷಿಸುವಂತಹ ಕೆಲಸವನ್ನ ನಾವು ನೀವೆಲ್ಲ ಮಾಡೋಣ ಅಂತ ಹೇಳ್ತಾ, ವಿದ್ಯಾರ್ಥಿ ವೇತನದ ವಿವರಗಳು ನಿಮಗೆ ಉಪಯುಕ್ತವಾಗುತ್ತೆ ಅಂತ ಭಾವಿಸ್ತಾ ವಿಡಿಯೋ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.